ನಮಸ್ಕಾರ ಸ್ನೇಹಿತರೆ, welcome to Spiritualchemy7 Kannada. ನಾನು ತ್ರಿವೇಣಿ, Ho'oponopono ಹೀಲರ್ ಮತ್ತು ಲೈಫ್ ಕೋಚ್. 11 ಡೇಸ್ ರಿಲೇಷನ್ಶಿಪ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು 7ನೇ ದಿನ. ನೀವೆಲ್ಲರೂ 6 ದಿನ ಚಾಲೆಂಜಸನ್ನು ಮಾಡಿದ್ದೀರಾ. ನಿಮ್ಮ ಲೈಫಲ್ಲಿ ಏನೇನು ಚೇಂಜಸ್ ಬರ್ತಾ ಇದೆ? ಖಂಡಿತ ಎಲ್ಲರಿಗೂ ಚೇಂಜಸ್ ಅಂತೂ ಬಂದಿರುತ್ತೆ. ತುಂಬ ಜನ ನನಗೆ ವಾಟ್ಸಪ್ಪಲ್ಲಿ ಶೇರ್ ಮಾಡ್ತಿದ್ದೀರಾ. ಇಲ್ಲಿ ಕೂಡ ಬನ್ನಿ, ಕಮೆಂಟ್ಸಲ್ಲಿ ಕೂಡ ಶೇರ್ ಮಾಡಿ, ಬೇರೆಯವ್ರಿಗೂ ಮೋಟಿವೇಟ್ ಆಗುತ್ತೆ, ಅವರು ಕೂಡ ಮಾಡ್ತಾರೆ ಈ ಚಾಲೆಂಜನ್ನು. ಯಾಕೆಂದರೆ ಈ ಚಾಲೆಂಜ್ ತುಂಬ ತುಂಬ ಮುಖ್ಯ. ಮನಿ ಚಾಲೆಂಜ್ಗಿಂತನೂ ಇದು ತುಂಬ ಮುಖ್ಯ. ಯಾಕೆ ಅಂತ ಅಂದರೆ, ಯಾವಾಗ ನಮಗೆ ರಿಲೇಷನ್ಶಿಪ್ಸ್ ಬಗ್ಗೆ ಇಲ್ಲಿ ಕಂಪ್ಲೇಂಟ್ಸ್ ಇರುತ್ತೋ ನಮ್ಮ ಹೃದಯದಲ್ಲಿ, ಆವಾಗ ಅದು ನಮ್ಮ ಆರೋಗ್ಯದ ಮೇಲೆ ಕೂಡ ಎಫೆಕ್ಟ್ ಬೀಳುತ್ತೆ, ಕರಿಯರ್ ಮೇಲೆ ಎಫೆಕ್ಟ್ ಬೀಳುತ್ತೆ, ಮನಿ ಮೇಲೆ ಕೂಡ ಎಫೆಕ್ಟ್ ಬೀಳುತ್ತೆ. ಸೊ ಇಲ್ಲಿಂದ ನಾವು ಯಾವಾಗ ಎಲ್ಲರನ್ನ ಕ್ಷಮಿಸಿ ಆರಾಮಾಗಿ ಫ್ರೀಯಾಗಿ ಜಾಲಿಯಾಗಿ ಇರೋರ ಜೊತೆ ಖುಷಿ ಖುಷಿಯಾಗಿ ಇರ್ತೀವೋ ಆವಾಗ ಎಲ್ಲ ಕೂಡ ನಮ್ಮನ್ನು ಹುಡ್ಕೊಂಡು ಬರುತ್ತೆ. ಹಾಗಾಗಿ ನೀವು ಯಾರೆಲ್ಲ ಮನಿ ಚಾಲೆಂಜ್ ಮಾಡಿಲ್ವೋ, ಈ ರಿಲೇಷನ್ಶಿಪ್ ಚಾಲೆಂಜ್ ಮತ್ತು ಮನಿ ಚಾಲೆಂಜ್ ಎರಡು ಜೊತೆ ಜೊತೆಗೆ ಮಾಡಿ. Day 1, day 2, day 3 activities ಆ ಥರ ಒಂಥರ ಫನ್ನಾಗಿ ಕೂಡ ಇರುತ್ತೆ, ಚೆನ್ನಾಗಿಯೂ ಇರುತ್ತೆ, ಇಂಟ್ರೆಸ್ಟಿಂಗ್ ಆಗಿಯೂ ಇರುತ್ತೆ. ನಿಮ್ಮ ಲೈಫಲ್ಲಿ ಕೂಡ ಚೇಂಜಸ್ ಅನ್ನೋದು ಬರುತ್ತೆ. ಯಾರೆಲ್ಲ ಮನಿ ಪ್ರಾಬ್ಲಮ್ಸಿಂದ ಸಫರ್ ಆಗ್ತಿದ್ದೀರಾ, ರಿಲೇಷನ್ಶಿಪ್ ಪ್ರಾಬ್ಲಮ್ಸಿಂದ ಸಫರ್ ಆಗ್ತಿದ್ದೀರಾ, ಈ ಎರಡು ಚಾಲೆಂಜಸನ್ನು ಮಾಡಿ. ಸೊ ಇದು 7ನೇ ದಿನದ ಚಾಲೆಂಜ್. ಯಾರೆಲ್ಲ ಈ ವಿಡಿಯೋನ ಇವತ್ತೇ ಫಸ್ಟ್ ಟೈಮ್ ನೋಡ್ತಿದ್ದೀರೋ, ಈ ವಿಡಿಯೋನ ಇಲ್ಲಿಗೆ ನಿಲ್ಲಿಸಿ, ಫುಲ್ಲಾಗಿ ನೋಡಬೇಡಿ. ಈ ವಿಡಿಯೋ ಕೆಳಗೆ ಡಿಸ್ಕ್ರಿಪ್ಷನ್ನಲ್ಲಿ ಇನ್ನೂ 6 ದಿನಗಳ ಲಿಂಕ್ ಇದೆ. ಡೇ 1ಇಂದ ಮಾಡ್ಕೋತಾ ಬನ್ನಿ. Day 1, day 2, day 3, day 4, day 5, day 6, ಆಮೇಲೆ ಈ ವಿಡಿಯೋನ ನೋಡಿ. ಇದರಲ್ಲಿ ಏನು ಹೇಳ್ತೀನೋ ಅದನ್ನು ಮಾಡಿ. ಸೊ 7ನೇ ದಿನದ ಚಾಲೆಂಜ್ ಏನಪ್ಪ ಅಂದರೆ, ನೀವೀಗ ಯಾವ ಒಂದು ರಿಲೇಷನ್ಶಿಪ್ಪನ್ನು ಹೀಲ್ ಮಾಡ್ಕೋಬೇಕು ಅಂತ ಈ ಚಾಲೆಂಜ್ ಮಾಡ್ತಿದ್ದೀರಾ, ಫಸ್ಟ್ ಅವರನ್ನು ಯಾರದು ಅಂತ ಮೈಂಡಲ್ಲಿ ಅಂದ್ಕೊಳ್ಳಿ. ಅದು ನಿಮ್ಮ ಲೈಫ್ ಪಾರ್ಟ್ನರ್ ಆಗಿರಬಹುದು, ತಂದೆ ಆಗಿರ್ಬೋದು, ತಾಯಿ ಆಗಿರ್ಬೋದು, ಮಕ್ಕಳಾಗಿರ್ಬೋದು, ಯಾರು ಬೇಕಾದರೂ ಆಗಿರ್ಬೋದು. ಸೊ ಯಾರದು ಅಂತ ನಿಮಗೆ ಗೊತ್ತಿರುತ್ತೆ, ಯಾವ ರಿಲೇಷನ್ಶಿಪ್ ಹೀಲ್ ಮಾಡ್ಕೊಳ್ಳೋಕ್ಕೆ ನೀವು ಈ ಚಾಲೆಂಜ್ ಮಾಡ್ತೀರಾ ಅಂತಲ್ವಾ. ಅವ್ರ ಹತ್ರ ಹೋಗಿ ಅವ್ರ ಮುಂದೆ ಕುತ್ಕೊಳ್ಳಿ, ಅವ್ರ ಕಣ್ಣಲ್ಲೇ ಕಣ್ಣಿಟ್ಟು ನೋಡ್ತಾ, ಇಲ್ಲಿವರೆಗೂ ನೀವು ಅವರಿಂದ ಯಾವುದಾದ್ರೂ ಒಂದು ನಿಜಾನ ಮುಚ್ಚಿಟ್ಟಿದ್ರೆ ಅದನ್ನು ನಿರ್ಭಯವಾಗಿ ಅವರಿಗೆ ಹೇಳಿ. ಸೊ ಈ ಚಾಲೆಂಜ್ ಯಾಕೆ ಅಂತ ಅಂದರೆ, ನಿಮ್ಮಿಬ್ಬರ ರಿಲೇಷನ್ಶಿಪ್ ಸರಿ ಹೋಗಬೇಕು ಅಂತ ಅಂದರೆ, ನೀವು ಮನದಾಳದಲ್ಲಿ ಇಟ್ಕೊಂಡಂಥ ಒಂದು ಗುಟ್ಟನ್ನು ಅವ್ರ ಹತ್ರ ಫ್ರೀಯಾಗಿ ಹೇಳ್ಕೊಂಡಾಗ ಆವಾಗ ಅವ್ರ ಜೊತೆ ನಿಮಗೆ ಒಂದು ಫ್ರೀನೆಸ್ ಬರುತ್ತೆ. ನಿಮ್ಮಿಬ್ಬರ ರಿಲೇಷನ್ಶಿಪ್ಪಲ್ಲಿ ತುಂಬಾ ಚೇಂಜಸ್ ಇರುತ್ತೆ. ಹಾಗಾಗಿ ನೀವು ನಿಮ್ಮ ತಂದೆ ಜೊತೆ ಹೀಲ್ ಮಾಡ್ಕೊಳ್ಬೇಕು ರಿಲೇಷನ್ಶಿಪ್ ಅಂತ ಮಾಡ್ತಿದ್ರು, ತಾಯಿ ಜೊತೆ ರಿಲೇಷನ್ಶಿಪ್ ಚೆನ್ನಾಗಿರಬೇಕು, ಅಥವಾ ಮಕ್ಕಳ ಜೊತೆ, ಅಥವಾ ಲೈಫ್ ಪಾರ್ಟ್ನರ್ ಯಾರೇ ಆಗಿರಲಿ, ಆರಾಮಾಗಿ ಹೋಗಿ ಅವ್ರ ಮುಂದೆ ಕೂತ್ಕೊಳ್ಳಿ, ಅವ್ರ ಕಣ್ಣಲ್ಲೇ ಕಣ್ಣಿಟ್ಟು ನೋಡಿ, ನೋಡ್ತಾ ಯಾವ ನಿಜಾನ ನೀವು ಮುಚ್ಚಿಟ್ಟಿದ್ದೀರ, ಅಥವಾ ನಿಮಗೆ ಗೊತ್ತಿದ್ದೋ ಗೊತ್ತಿಲ್ಲದೇನೋ ಏನಾದರೂ ಒಂದು ತಪ್ಪು ಮಾಡಿ ಅದನ್ನು ಅವ್ರಿಗೆ ಹೇಳದೇ ಇದ್ದಲ್ಲಿ ಈಗ ಸಮಯ ಬಂದಿದೆ, ಹೇಳಿಬಿಡಿ. ಯಾವುದು ಇಲ್ಲಿ ಇಟ್ಕೋಬೇಡಿ. ಇಲ್ಲಿ ಇಟ್ಕೊಂಡಷ್ಟು ಅವ್ರ ಜೊತೆ ನೀವು ಚೆನ್ನಾಗಿರೋಕ್ಕಾಗಲ್ಲ. ಹಾಗಾಗಿ ಯಾವ ಯಾವ ನಿಜಗಳಿದೆ ಒಳಗೆ ಅದನ್ನೆಲ್ಲ ಅವ್ರ ಹತ್ರ ಫ್ರ್ಯಾಂಕಾಗಿ ಹೇಳ್ಕೊಂಬಿಡಿ. ಇದರಿಂದ ಏನಾಗುತ್ತೆ ಅಂದರೆ ನಿಮ್ಮ ರಿಲೇಷನ್ಶಿಪ್ ಇನ್ನೂ ಬೆಟರ್ ಆಗುತ್ತೆ, ತುಂಬಾ ಚೇಂಜಸ್ ಬರುತ್ತೆ. ಸೊ ಈ ಚಾಲೆಂಜನ್ನು ಮಾಡಿ, ಜೊತೆಗೆ ಮನಿ ಚಾಲೆಂಜನ್ನು ಮಾಡಿ. ಮನಿ ಚಾಲೆಂಜ್ ಎಲ್ಲಿದೆ ಅಂದರೆ ಪ್ಲೇ ಲಿಸ್ಟಿಗೆ ಹೋಗಿ, ನನ್ನ ಚಾನಲ್ ಓಪನ್ ಮಾಡಿ ಪ್ಲೇ ಲಿಸ್ಟಿಗೆ ಹೋಗಿ 11 ಡೇಸ್ ಮನಿ ಚಾಲೆಂಜ್ ಅಂತ ಒಂದು ಪ್ಲೇ ಲಿಸ್ಟ್ ಇರುತ್ತೆ, ಅದಕ್ಕೆ ಹೋಗಿ ಅದರಲ್ಲಿ ಡೇ 1 ಮಾಡ್ಕೋತಾ ಬನ್ನಿ. ಎಲ್ಲೆಲ್ಲಿ ನಿಮಗೆ ಮನಿ ಸ್ಟಕ್ ಆಗಿದೆ ಅದು ಬರುತ್ತೆ, ಖಂಡಿತ ಬರುತ್ತೆ. ಯಾಕೆಂದರೆ ನೀವು ಈ ರಿಲೇಷನ್ಶಿಪ್ ಚಾಲೆಂಜ್ ಕೂಡ ಮಾಡ್ಕೋತಾ ಇರೋದ್ರಿಂದ. ಯಾಕೆಂದರೆ ನಾವು ಯಾವಾಗ ಎಲ್ಲರನ್ನ ಕ್ಷಮಿಸ್ಬಿಟ್ಟು ನಮ್ಮಿಂದ ನಮ್ಮ ಆಲೋಚನೆಗಳಿಂದ ಅವರನ್ನು ಬಿಡುಗಡೆ ಮಾಡಿಬಿಡ್ತೀವೋ ಆವಾಗ ನಮಗೆ ಆರೋಗ್ಯ ಸರಿ ಹೋಗುತ್ತೆ, ಹಣನೂ ಬರುತ್ತೆ, ಎಲ್ಲ ಅದ್ರ ಜಾಗದಲ್ಲಿ ಅದು ಹೋಗಿ ಕೂತ್ಕೊಳ್ಳುತ್ತೆ. ಸೊ ತುಂಬ ಜನ ನೀವು ಹೆಲ್ತ್ ಬಗ್ಗೆ ಕೇಳ್ತಾ ಇದ್ದೀರಾ, ಹೆಲ್ತ್ ಹೇಳಿ ಅಂತ. ರಿಲೇಷನ್ಶಿಪ್ ಮುಗಿದ ಮೇಲೆ ಹೆಲ್ತ್ ಮಾಡ್ತೀನಿ. ಸೊ ಮತ್ತೆ ಮುಂದಿನ ವಿಡಿಯೋಲಿ ನಿಮಗೆ ಡೇ 8 ಚಾಲೆಂಜೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ತುಂಬ ಹೃದಯದ ಧನ್ಯವಾದಗಳು. Thank you so much. Bye.